ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀರಲ್ಲ, ಏನ್ ಕಾಂಗ್ರೆಸ್ಗೆ ಏನೋ ಮಾರಾಟಕ್ಕೆ ಇಟ್ಟಿದ್ದೀರಾ, ಏನ್ ಸಮಾಚಾರ?
ಕಾಂಗ್ರೆಸ್ ಇರೋ ಸೊಸೈಟಿಗಳಿಗಾದ್ರೆ ಹೋಗ್ತಾರೆ ಮೀಟಿಂಗ್ಗೆ.
ಆ ಎಬ್ಣಿ ಎಬ್ಣಿದು ಎಬ್ಣಿದು ಡೆಲಿಗೇಟ್ಸ್ ಬರ್ಲಿಕ್ಕೆ ನಾಳೆ ಲಾಸ್ಟ್ ಮೀಟಿಂಗ್ ಲಾಸ್ಟ್ ಡೇಟ್ ಇದೆ. ಇಲ್ಲಿ ತನಕ ಒಬ್ಬರು ಅಪಾಯಿಂಟ್ ಆಗಿಲ್ಲ, ಅಪಾಯಿಂಟ್ ಆದ್ರೂ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
ಮೂರು ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ.
ಮೂರ್ ಮೀಟಿಂಗ್ ಪೋಸ್ಟ್ಪೋನ್ ಮಾಡಿದ್ದಾರೆ. ಏನ್ ಕತೆ ಇದು? ಏನ್ ಮಾತಾಡ್, ನಾಳೆ ಲಾಸ್ಟ್ ಡೇಟ್ ಇದೆ ರೀ, ಏನ್ ಮಾತಾಡ್ತೀರಾ? ನಿನ್ನೆಯಿಂದ ಎಲ್ರಿಗೂ ನಲವತ್ತು ಸರಿ ಫೋನ್ ಮಾಡಿದ್ದೀನಿ ನಾನು, ನಲವತ್ತು ಸರಿ ಫೋನ್ ಮಾಡಿದ್ದೀನಿ ನಾನು. ಕಾನೂನಾತ್ಮಕ ಮಾಡಿ ಕೇಳ್ತಾ ಇದ್ದೀನಿ ನಿಮ್ಮನ್ನ. ಓಕೆ ಓಕೆ, ಏನ್ ಆನ್ಸರ್? ಏನ್ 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 ಎಕ್ಸ್ಪೆಕ್ಟ್ ಮಾಡಲ್ಲ ಆನ್ಸರ್ ನಾನೀಗ? ನನ್ನ ನಾಳೆ ಮೀಟಿಂಗ್ ಆಗ್ಬೇಕು ರೇ. ಎಂ ಡಿ ಅವ್ರು ನಿಮ್ಮನ್ ಕೇಳಕ್ಕೆ ಕೇಳ್ತಾವ್ರಿ. ಎಂ ಡಿ ಅವ್ರಿಗೆ ಫೋನ್ ಏನ್ ಹೇಳಪ್ಪ, ಎಂ ಡಿ ಹೇಳು, ಎಂ ಡಿ ಅವ್ರು ಹೇಳಿದ್ರು.
ಸ್ಪೀಕರ್ ಮಾಡಿ
ಯಾರು ಅನಿಲ್ ಅನಿಲ್ ಫೋನ್ ಯಾರದು?
ಅನಿಲ್ ಡೈರೆಕ್ಟ್ ಒಂದು ನಿಮಿಷ.
ಯಾವ ಅನಿಲ್? ಹಲೋ
M L
ಹೇಳಿ.
ಡೈರೆಕ್ಟರ್ ಅಲ್ಲ, ಎಮ್ ಎಲ್ ಸಿ ಅವರು ಡೈರೆಕ್ಟರ್.
ಹಲೋ
M L
hello,
ಏನ್ ಮಾಜಿ
ಇದು ನಿಮ್ ಕತೆಗಳು.
ನೋಡಿ, ಇವ್ರದ್ದು ಎಲ್ಲ ಕೈವಾಡ ಇವ್ರದ್ದು.
ಮುಳ್ಬಾಗಿಲ್ಗೂ ಎಂ ಎಮ್ ಎಲ್ ಸಿಗೂ ಸಂಬಂಧ ಏನು?
ಅಲ್ಲ ಸರ್,
ಏನು ಸಂಬಂಧ ಅವ್ರಿಗೂ ನಿಮ್ಮ ಮುಳ್ಬಾಗಿಲು ಕ್ಷೇತ್ರಕ್ಕೂ?
ಅಲ್ಲ ನಮ್ಮದೇ ನಮ್ಮದೇ ಫೋನ್ ಮಾಡಿ
ಏಯ್ ನಾಟಕ ಆಡ್ಬೇಡ್ರಿ, ಸುಮ್ಮನೆ ಬರೀ ಇದೇ ಆಗೋಯ್ತು ನಿಮ್ಮದು. ಮಾತಾಡ್ತಾ ಇದ್ ಮಾತಾಡಿದ್ರೆ ಸುಮ್ಮನೆ ಇದ್ರು ನಿಮ್ಗೆ ನಿಮ್ ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ. ಇದೇ ಕತೆ ಸರಿ ಹೋಯ್ತು. ನಾಳೆ ಇನ್ನೇನ್ ಮಾಡ್ತೀರಾ? ನಿಮ್ ಯೋಗ್ಯತೆಗಳು ನೋಡ್ತಾ ಇದ್ರೆ ಎಲ್ಲ ಗೊತ್ತಾಯ್ತಾ ಇದೆ.
ನನಗೆ ನಾಳೆ ಮೀಟಿಂಗ್ ಬೇಕು, ಅಟೆಂಡ್ ಆಗ್ಬೇಕು.
ಸರಿ ಸರ್,
ಅಟೆಂಡ್ ಆಗದೆ ಇದ್ರೆ ನಾನು ಸಾವಿರಾರು ಜನ ಕರ್ಕೊಂಡ್ಬಂದು ಬೀಗ ಹಾಕ್ತೀನಿ ನಾಳೆ.
ಸರಿ ಸರ್, ಆಯ್ತು, ನೀವು ಇನ್ಫಾರ್ಮ್ ಮಾಡಿ.
ಆತಲ್ಲ, ನಾಳೆ ಕೊಡು, ಒಂದು ನಿಮಿಷ ತಗೊಳ್ಳಿ, ಕೊಡಿ ನನ್ನ ಲೆಟರ್ ಕೊಡಿ
ಇದು ಇದೊಂದು
ತಗೋ. ಎಮ್ ಎಲ್ ಎ ಕೊಟ್ಟು ಲೆಟರ್ ಕೊಡ್ತಾ ಇದ್ದೀನಿ ನಾನು.
ಸರಿ ಸರ್, ಆಯ್ತು.
ನಾಳೆ ಮೀಟಿಂಗ್ ಆಗ್ಬೇಕು, ಅಡ್ಮಿನಿಸ್ಟ್ರೇಟ್ ನೀವು ಹೋಗ್ಬಿಟ್ಟು ಮೀಟಿಂಗ್ ಮಾಡ್ಕೊಡ್ಬೇಕು.
ಸರಿ ಸರ್, ಆಯ್ತು. ಸರಿ ಸರ್,
ನಾಳೆ ಇಲ್ಲದೆ ಇದ್ರೆ ಇದು ನಾನು ಇಲ್ಲಿ ನಾಳೆ ಏನಾಗುತ್ತೆ ನೀವು ಎಕ್ಸ್ಪೆಕ್ಟ್ ಮಾಡ್ರಿ. ಜನ ಕರ್ಕೊಂಡ್ಬಂದು ಮುಗಿಸ್ತೀನಿ ನಾನು.
ಸರಿ ಸರಿ ಸರ್.
ನಾನು ಅಧಿಕೃತವಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಸರ್ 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 ಅಡ್ಮಿನಿಸ್ಟ್ರೇಟ್ರು ಫುಲ್ಲಾಗಿ ಏನು ಮಾತಾಡಲಿಲ್ಲ ನೀವು.
ಹಾಂ,
ಸುಳ್ಳು ಅದು ಆತ ಕೊಡಿ ಅಂದ್ರೆ.
ಇಲ್ಲ, ಇದು ಸೂಪರ್ವೈಸರ್
ಲೆಟರ್ ನಿಮಗೆ ಮಾಡಿರೋದು.
ನಿಮಗೆ ಮಾಡಿರೋದು.
ಕೊಡು, ಅಕ್ಲಾಸ್ ಮಾಡ್ಕೊಡಿ ನಮ್ಗೆ, ಅಕ್ಲಾಸ್ ಮಾಡ್ಕೊಡಿ. ಇದು ಸೈನ್ ಮಾಡ್ಕೊಡಿ ನನಗೆ, ಸೀಲಾಕ್ ಸೈನ್ ಹಾಕ್ಕೊಡಿ, ಸೀಲಾಕ್ ಸೈನ್ ಹಾಕ್ಕೊಡಿ.
ಹಾಂ ಸರ್,
ಇದು ಇದಕ್ಕೊಂದು
ಇದು ಸರ್ ಇದು ಅರಾಜಕತೆ. ಯಾರೋ ಒಬ್ಬ ಕಾಂಗ್ರೆಸ್ ಎಮ್ ಎಲ್ ಎ ಇವ್ರು ಅಟೆಂಡ್ ಮಾಡ್ತಾ ಇರೋದು.
ಅಲ್ಲ, ಏನಾಗಿದೆ ಗೊತ್ತಾ, ಅಧಿಕಾರಿಗಳಿಗೆಲ್ಲ ಟಾರ್ಚರ್ ಕೊಟ್ಟು ಎಲ್ಲಾನು ಹಾಸ್ಪಿಟಲ್ ಅಡ್ಮಿಟ್ ಆಗೋ ಪರಿಸ್ಥಿತಿ ಆಗಿದೆ.
ಸರ್ ಇದು ಸೈನ್ ಕೊಟ್ಟು ನೋಡಿ ಸರ್. ಸರ್ ಸೀಲ್ ಕೊಡಿ ಸರ್.
ಈಗ ನೋಡಿ, ಈಗ ಮಾತಾಡ್ತಾ ಇದ್ರೇನೆ ಫೋನ್ ಬಂತಲ್ಲ, ನೀವು ನೋಡಿದ್ರಲ್ಲ.
ಇಲ್ಲೊಂದು ಸೈನ್ ಹಾಕೊಡಿ, ಇಲ್ಲಿಗೊಂದು ಸೈನ್ ಕೊಡಿ, ಇಲ್ಲೊಂದು ಸೈನ್ ಕೊಡಿ. ಎಲ್ಲ ನಿಮ್ಮ ಕೇಟ.
ಇಲ್ಲ ಯಪ್ಪ ಮ್ಯಾನೇಜರ್
ಅಲ್ಲ, ಮೂರು ಮೀಟಿಂಗು ನಾವು ನೋಟಿಸ್ ಕೊಟ್ಟಿದ್ರು ಅಟೆಂಡ್
ರೌಂಡ್ ಸೀಲ್ ಕೊಡಿ.
ಏ ಅಕ್ಲಾಸ್ ಮಾಡ್ಕೊಡಪ್ಪ, ನಾನು ನೋಡ್ಕೊಂತೀನಿ ಕೊಡು, ಲೀಗಲ್ ನೋಡ್ಕೊಂತೀನಿ ಕೊಡು.
ಮಾಡಲ್ಲ. ಮೂರು ಮೂರು ಮೀಟಿಂಗು.
ಆಯ್ತು, ನೀವೇನಾರು ಆಡ್ತೀರ ಆಟ ಆಡ್ರಿ, ಆಯ್ತಲ್ವಾ?
ನೀವು ಸಿಕ್ಕಾಕೊಳ್ತೀರಿ ಹೈಕೋರ್ಟ್ಗೆ ಹೋದ್ರೆ, ನಿಮ್ ಎಂ ಪಿ ಎಲ್ಲ ತಪ್ಪಿಸ್ಕೊಳ್ತಾರೆ.
ನಾನು ಆಗಲ್ಲ ಅದಕ್ಕೆ ನಿಮ್ಗೇನು ನಿನ್ಗೇನು ಕಳ್ಸಿ ಅನ್ಕೊಂಡಿದ್ದ?
ನಾವು ಹೈಕೋರ್ಟ್ಗೆ ಹೋಗ್ತೀವಿ, ನೀವು ಸಿಕ್ಕಾಕೊಳ್ತೀರಿ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನಿಮ್ದೇ
ನಾನು ಲಾಯರ್ನ ಕಳಿಸ್ಬಿಟ್ಟು ನಿಂಗೇನು ಕಳಿಸ್ದೆ ನಾನು? ಇಪ್ಪತ್ತೆರಡು ಸರಿ ನಾನು ನಿಂಗೆ ಕಾಲ್ ಮಾಡಿದ್ದು, ಇಪ್ಪತ್ತೆರಡು ಸರಿ ನನ್ನ ಕಾಲ್ ಮಾಡಿದ್ದು, ಅರ್ಥ ಆಯ್ತು ನಿಮಗೆ? ನೀವು ನನಗೆ ಯಾಕೆ ವಾಟ್ಸಪ್ಪಲ್ಲಿ ಕಾಲ್ ಮಾಡ್ತೀರಿ?
ಇದು ಇದು
ಯೋಗ್ಯತೆ ಹತ್ರ ಫೈಟ್ ಮಾಡೋಣ.
ಇಲ್ಲ
ಯಾರದು?
ಅವರೇ. ಹ್ಮ್
ಕೊಡು, ಮಾತಾಡ್ತೀನಿ ಕೊಡು.
ಬೇಡ ಬಿಡಿ ಸರ್.
ಕೊಡು, ಕೊಡು, ಮಾತಾಡ್ತೀನಿ ಕೊಡು.
ಏ, ಕೊಡು, ಕೊಡು,
ಬೇಡ ಬಿಡಿ ಸರ್, ಬೇಡ.
ಏ ಅವ್ನು ಬೇರೆ ಕೆಲಸ ಮಾಡಕ್ಕೆ ಕೊಡು, ಆನ್ ಮಾಡ್ಕೊಡು.
ಏ ಕೊಡ, ಮಾತಾಡ್ತೀನಿ ಕೊಡು. ಆನ್ ಮಾಡ್ಕೊಡು. ಕೊ- ಕೊಡ, ಮಾಡ್ಕೊಡ್ತೀನಿ, ನೋಡೋಣ, ಕೊಡ ಆಯ್ತು.
ಬೇಡ ಸರ್, ಬಿಡಿ ಸರ್.
ರಜೆ ಹಾಕ್ತೀರಾ? ಆಬ್ಸೆಂಟ್ ಅಲ್ಲಿ ಇದ್ರೆ ಹೆಂಗೆ?
ಅಲ್ಲ, ಈಗಲೇ ಹೋದ್ರೆ ಮಾಡಿಸ್ಬಿಡು, ಈಗ ಕರ್ಕೊಂಡು ಹೋಗ್ಬಿಡ್ತೀವಿ.
ಇಲ್ಲ, ಹಂಗ್ ಮಾಡೋದು.
ನಾಳೆ ನಾಳೆ ಹನ್ನೆರಡು ಗಂಟೆಗೆ ಮೀಟಿಂಗ್.
ಮುಳಬಾಗಿಲು ಶಾಖೆ ಇಲ್ಲಿದೆ.
ಅಲ್ಲ ಅಲ್ಲ, ಅದು ಕೊಟ್ಟಿದೆ.
ಅದು ಶಾಸಕ. ಹ್ಮ್. ಇದಕ್ಕೂ
ಬಂತು ನಮ್ದು ಅಪಾಯಿಂಟ್ಮೆಂಟ್.
ಇದು ಇದು ಇದು
ಈ ಹಾ?
ಆಗಲ್ಲ ಪಾಪ, ಅವ್ರು ಎಂತ ಆರೋಗ್ಯ ಹಾಸ್ಪಿಟಲ್.
ಕೋಪರೇಟಿವ್ ಹಂಗೆ ಅದು.
ಏನು?
ಏನು?
ಕೋಪರೇಟಿವ್ ಅಲ್ಲಿ ಹಂಗೆ ಮಾಡೋದು ರಾಜಕೀಯ.
ಈ ಕೋಆಪರೇಟಿವ್ಗಳು
ನೀವು ಸುಮ್ಮನೆ ಇದ್ದಾಗಿದ್ರೆ ಅವ್ರು ಮಾಡ್ತಿದ್ರು.
ನೀವೇ ಅಟೆಂಡ್ ಮಾಡಿ.
ಅಲ್ಲ.
ಅಲ್ಲ, ಅದು
ಅಲ್ಲ, ಈಗ ನಾಳೆ ಒಂದು ಕೊಟ್ಟಿದೀವಿ.
ಈಗ ನಾವು ಬೇಡ. ನಾವು ಕೊಡೋದು ಕೊಟ್ಟಿದೀವಿ. ಯಾಕಂದ್ರೆ ನಾಳೆ ದಿವಸ ಬಂದು ನಾವು ಮ- ಬೀಗ ಹಾಕಿ ಎರಡು ಕಡೆ, ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ ಎರಡು ಬೀಗ ಹಾಕ್ತೀವಿ. ಕಾನೂನಾತ್ಮಕ ನಮ್ ತಪ್ಪಾಗ್ತದೆ. ಅದಕ್ಕೆ ಮುಂದೆನ ನಾವು ಕೊಟ್ಬಿಟ್ಟಿದ್ವಿ.
ಒಳ್ಳೆ ಕಾನೂನು ನೀವು ಇವಾಗ ಇವಾಗ ಅವ್ರು ಅವರು ಅವ್ರು ಕರ್ಸ್ಲಿ, ಮೂವ್ಮೆಂಟ್ ತರಿಸಿ, ಅವ್ನು ಎಲ್ಲಿ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು.
ನೀವು- ನೀವು-
ಆ ವೆಂಕಟಮುನಿನ ಎಲ್ಲಿ ಕಳ್ಸಿದೀರಾ ನೀವು?
ಅಧಿಕಾರಿಗಳು ಅಧಿಕಾರಿ ತರ ಕೆಲಸ ಮಾಡಿ.
ಸೊಸೈಟಿ ಅವರು ಬೆಳಿಗ್ಗಿಂದ ಕಾಯ್ತಾ ಇದ್ದಾರೆ ಏನೋ ನೋಟಿಸ್ ಕೊಡೋದಕ್ಕೆ.
ಬೆಳಿಗ್ಗೆಯಿಂದ ನಿನ್ನೆ ಬಂದಿದ್ವಿ, ನಿನ್ನೆ ಇಲ್ಲ, ಬೆಳಿಗ್ಗೆಯಿಂದ ಹತ್ತು ಗಂಟೆಗೆ ಬಂದಿರೋದು.
ರಾತ್ರಿ ರಾತ್ರಿ ಏಳು ಗಂಟೆವರೆಗೂ ಕಾದಿದ್ದಾರೆ.
ಹಾ.
ಇವ್ರು ಕೇಳಿದ್ರೆ ನಾನು ರಿಸೀವ್ ಮಾಡ್ಕೊಳ್ಳೋಂಗಿಲ್ಲ ಸರ್, ಸೂಪರ್ ಸೂಪರ್ ಅಂತಾರೆ.
ಈ ಬ್ಯಾಂಕ್ ಮೀಟಿಂಗ್ ಅಟೆಂಡ್ ಆಗಿ ನೀವು ಕೆಲಸ ಮುಗಿಸದೇ ಇದ್ರೆ ನಾನು ಕಾನೂನಾತ್ಮಕವಾಗಿ ನಾಳೆ ಮಧ್ಯಾಹ್ನ ಹೋರಾಟ ಇಟ್ಕೊಂತೀನಿ.
ಹ್ಞೂ ಸರ್.
ಹೈಕೋರ್ಟ್ ಅಲ್ಲಿ ನೀವು ಆನ್ಸರ್ ಮಾಡ್ಬೇಕಾಗ್ತದೆ.
ಮಲ್ಕಾರ್ಜುನ.
ನೀವು ನನಗ
ಎಂ ಡಿ ಅವ್ರು ಏನ್ ಹೇಳಿದ್ರು? ನಾನು ಆದೇಶ ಕೊಟ್ಬಿಟ್ಟಿದ್ದೀನಿ.
ನಿಮಿಷ ನಿಮಿಷ. ಎಂ ಡಿ ಅವರು ತಪ್ಸ್ಕೊಂಡ್ರು, ನಾನು ಆದೇಶ ಕೊಟ್ಬಿಟ್ಟಿದ್ದೀನಿ ಅಂತ. ನನಗೆ ನಾಳೆ ನೀವು ಅಟೆಂಡ್ ಆಗ್ಬೇಕು ಮೀಟಿಂಗ್ಗೆ. ಇಲ್ಲ ಬಹಿರಂಗವಾಗಿ ಹೇಳಿ, ಇಂಥವ್ರು ಅಡ್ಡ ಆಗ್ತಾರ ಅಂತ ಹೇಳಿ. ನಿಮ್ಗೆ ಯಾರು ಫೋನ್ ಬರ್ತಾ ಇದೆ? ಯಾರು ಫೋನ್ ಬರ್ತಾ ಒತ್ತಡ ಫೋನು?
ಇಲ್ಲ, ಏನಿಲ್ಲ ಸರ್.
ಇನ್ಯಾರು?
ಹೇಳಿ, ಹೇಳಿ, ಯಾರು ಒತ್ತಡ ಫೋನ್ ಬರ್ತಾ ಇದೆ?
ಏನ್ ನಿಮ್ಗೂ ಏನಾಗ ಸಂಬಂಧ?
ಏನಿಲ್ಲ ಸರ್.
ಇನ್ನೇನು ಫೋನ್ ಮಾಡ್ತಾನೆ?
ಎಂ ಡಿನೇ ಹೇಳೋರಲ್ಲ ಇಂಥವ್ರು.
ನಿಮ್ಮ ನಮ್ಮ ತಾಲೂಕ್ ಪ್ರಥಮ ಪ್ರಜೆ ಯಾರು?
ಎಂ ಎಲ್ ಎಂ ಡಿನೇ ಹೇಳೋರ.
ಮತ್ತೆ ನಮ್ಮ ಶಾಸಕರು
ನಾಳೆ ನಿಮ್ ನಾಳೆ ನಿಮ್ಗೆ ಏನಾದ್ರು ಕೆಲಸ ಮುಗಿಸದೇ ಇದ್ರೆ ಕಾನೂನಾತ್ಮಕವಾಗಿ ಅಥವಾ ನೀವು ಕಾನೂನು ವಿರುದ್ಧ ಅವ್ರ ತರ ಈ ಲಂಚ್ಗೆಟ್ ಕೆಲಸ ನಾನು ಮಾಡಲ್ಲ, ಅಡ್ಡದಾರಿ ಕೆಲಸ ನಾನು ಮಾಡಲ್ಲ, ಧೈರ್ಯವಾಗಿ ನಾನು ಮಾಡೋದು.
ಸರಿ ಸರ್.
ಈ ತರ ಗೆಲ್ಲ ನಂಗೆ ಅವಶ್ಯಕತೆ ನನಗಿಲ್ಲ. ಕಾನೂನಾತ್ಮಕವಾಗಿ ನಾನು ಏನ್ ಕೆಲಸ ಮಾಡ್ಬೇಕು ಆ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ನಾಳೆ ಸಾಯಂಕಾಲ ನಾಳೆ ಮಧ್ಯಾಹ್ನ ಖಾಲಿ ಮಾಡಿ ನೀವು. ನನಗೆ ಗೊತ್ತು ಎಲ್ಲ ಹೋಗ್ಬೇಕಂತ ಗೊತ್ತು, ನಾನು ಹೋಗ್ತೀನಿ.
ಸರಿ.
ನೀವು ಮಾರಾಟಕ್ಕೆ ಇಟ್ಟಿದ್ದೀರಾ?
ಇಲ್ಲ, ಅವ್ರು ಕಳಿಸ್ತೀವಿ ಸರ್, ಅವ್ರನ್ನ ಹೇಳ್ತೀವಿ, ಕಳಿಸ್ತೀವಿ.
ಕಳ್ಸೋದಲ್ಲ, ನೀನ್ ಅಟೆಂಡ್ ಮಾಡ್ತೀರ, ಅವ್ರು ಅಟೆಂಡ್ ಮಾಡ್ತೀರ, ಅಟೆಂಡ್ ಆಗ್ಬೇಕು ನಾಳೆ.
ಇವಾಗ ಕರ್ಸ್ರಿ, ಅವ್ರ ಮನೆ ಇಲ್ಲೇ ಇಲ್ಲ, ಟೌನ್ ಅಲ್ಲೇ ಅಲ್ರಿ?
ಇಲ್ಲ, ಮನೇಲಿ ಇಲ್ಲ ಸರ್, ಹೋಗಿ ಕಳ್ಸಿ.
ಮನೇಲಿ ಇಲ್ಲ ಅಂದ್ರೆ ಮೂವ್ಮೆಂಟ್ ರಿಜಿಸ್ಟರ್ ರಜೆ ಹಾಕಿದಾನ?
ಇಲ್ಲ, ರಜೆ ಹಾಕಿಲ್ಲ ಸರ್.
ಅದಕ್ಕೆ ಪನಿಷ್ಮೆಂಟ್ ಏನ್ ಕೊಡ್ತೀಯ?
ಆಕ್ಷನ್ ತಗೊಳ್ತಾ ಇದ್ದೀರಾ?
ಅವ್ನಿಗೇನು ಪನಿಷ್ಮೆಂಟ್ ಕೊಡ್ತೀವಿ ಹಾಗಾದ್ರೆ?
ಹೆಡ್ ಆಫೀಸ್ ಇನ್ಫಾರ್ಮ್ ಮಾಡ್ತೀವಿ ಸರ್. ಹೇಳಿದೆ already M D madam
ಏನ್ ಮಾಡೋದು head ಆಫೀಸ್ಗೆ?
ಏನ್ ನಾಳೆ ಡೆಲಿಗೇಟ್ಸ್ ಎಲ್ಲ ಮುಗ್ದ ಹೆಡ್ ಆಫೀಸ್ ಇಂಪ್ಲಿಮೆಂಟ್ ಮಾಡ್ತೀಯ ನೀನು?
inform ಮಾಡಿದ್ವಿ ಸರ್. ಅಲ್ಲ, ಇವತ್ತು ಇವತ್ತೇ ಮಾಡ್ತೀವಿ ಸರ್, ಹೇಳಿದ್ವಲ್ಲ ಮಾಡ್ತೀವಿ ಸರ್.
ನೋಡಪ್ಪ, ನೋಡೋ ಚಲುವರಾಜ್, ನನ್ನ ಬೀದಿಗಿಳಿ ತರ ನೀವು ಮಾಡಿದಿರಿ. ನಾನು ಎರಡು ದಿವಸ ನಿಮ್ಮನ್ನು ಕೇಳ್ಕೊಂಡಿದ್ದೀನಿ, ಮಾಡಬೇಡಿ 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 ಅಂತ ಮಾಡಿದ್ದೀರಿ. ನೀವು ಯಾರೋ ಒಂದು ಒತ್ತಡಕ್ಕೆ ಮಾಡಿದ್ದೀರಿ, ಅವೆಲ್ಲ ಬಿಟ್ಟು ನಾನು ಮರ್ಯಾದೆ ಕೆಲಸ ಮಾಡಿ.
ಹ್ಞೂ ಸರಿ ಸರ್.
ಅದಲ್ಲ ರೆಡಿ ಕಂಡ್ರ ಊರ್ಲೆ ಟೆಂಪಲ್ ಅಂತ ರೆಡಿ ಕಂಡ್ರ ಬಂದು ರೆಡಿ ಕಂಡ್ರ.
ಹ್ಞೂ, ರೆಡಿ.
ಏನ್ ಮ್ಯಾಟ್ರ್ ಮ್ಯಾಟ್ರ್ ಹೇಳಿ.
ಹನ್ನೆರಡುವರೆ ಹನ್ನೆರಡುವರೆವರೆಗೂ.
ಡಿ ಸಿ ಸಿ ಬ್ಯಾಂಕು ಕೋಲಾರದಲ್ಲಿ ಆಲ್ರೆಡಿ ಟೋಟಲಿ ಹದಗೆಟ್ಟಿತ್ತು.
ಅದು
ಮಾನ್ಯ ಘನ ಸರ್ಕಾರ ಮತ್ತು ನ್ಯಾಯ ನ್ಯಾಯಾಲಯ ಮತ್ತೆ ಎಲೆಕ್ಷನ್ ನಡೆಸಿ ಬಾಡಿ ತರಬೇಕಂತ ಆದೇಶ ಕೊಟ್ಟರು. ಸಾಕಷ್ಟು ಜನ ಹೆಣ್ಮಕ್ಳು ಇದ್ರ ತೊಂದರೆಗೀಡಾಗಿ ಫೈನಾ ಪ್ರೈವೇಟ್ ಫೈನಾನ್ಸ್ಗೆ ಹೋಗಿ, ನಿಮ್ಗೆ ಗೊತ್ತಿದ್ದಂಗೆ ಈ ಒಂದು ಮೈಕ್ರೋ ಫೈನಾನ್ಸ್ಗೆ ಹೋಗಿ ಮಕ್ಳು ಪಾಪ ಹೆಣ್ಮಕ್ಳೆಲ್ಲ ಇದಾಗಿದ್ರು. ಮತ್ತೆ ಸರ್ಕಾರ ಮತ್ತು ನ್ಯಾಯಾಲಯ ಇದಕ್ಕೆ ಆದೇಶ ನೀಡಿತ್ತು. ಆದ್ರೆ ಕೋಲಾರದ ಜಿಲ್ಲೆಯಲ್ಲಿ ಕೆಲವು ಮುಖಂಡರುಗಳು ಒಂದು ದಬ್ಬಾಳಿಕೆ ನಡೆಸಿ ಈ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಆಡಳಿತ ಇದೆಯೋ ಅಲ್ಲಲ್ಲಿ ಮಾತ್ರ ಅಧಿಕಾರಿಗಳನ್ನ ಅಟೆಂಡ್ ಮಾಡ್ತಾರೆ ಹೇಳೋದು, ಎಲ್ಲೆಲ್ಲಿ ನಮ್ಮ ಫೇವರ್ ಇದೆಯೋ ಅಲ್ಲಿ ಕಡೆ ಡೆಲಿಗೇಟ್ ಫಾರಂ ಕೊಟ್ಟು ಕೊಡಕ್ಕೆ ಇದು ಮಾಡಿದ್ರು, ಅಡ್ಮಿನಿಸ್ಟ್ರೇಷನ್ ಆಗಿದ್ರು ಸ್ವಿಚ್ ಆಫ್ ಮಾಡಿಕೊಂಡು ಅಧಿಕಾರಿಗಳು ಅಟೆಂಡ್ ಆಗದೆ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ಎರಡು ದಿವಸಗಳಿಂದ ಎಂ ಡಿ ಅವರಿಂದ ಹಿಡಿದು ಅಡ್ಮಿನಿಸ್ಟ್ರೇಷನ್ ಚಲುವರಾಜ್ ಮ್ಯಾನೇಜರ್ ಇಂದ ಹಿಡಿದು ಒಂದು ನೂರು ಬಾರಿ ಕಾಲ್ ಮಾಡಿರ್ತೀನಿ, ನೂರು ಬಾರಿ ಕಾಲ್ ಮಾಡಿರ್ತೀನಿ. ಸೊ ಇವತ್ತು ಯಾರಿಗೆ ಅಡ್ಮಿನಿಸ್ಟ್ರೇಷನ್ ಎಂ ಡಿ ಅವ್ರು ಬರ್ಕೊಟ್ಟಿದ್ದಾರೆ, ಸೊ ಅವ್ರಿಗೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು. ಇವತ್ತು ನೋಡಿ, ಇವತ್ತು ರಜಾ ಹಾಕಿಲ್ಲ ಏನಿಲ್ಲ, ಆ ವ್ಯಕ್ತಿ ಇಲ್ಲ, ನಾಳೆ ಲಾಸ್ಟ್ ಡೇಟು. ಈ ನಾನು ಈ ತರ ರಾಜಕಾರಣ ಬೇಕಂತ ಕೇಳ್ತೀನಿ. ಏನಾದ್ರೂ ಇದ್ರೆ ನಾವು ಡೈರೆಕ್ಟ್ ರಾಜಕಾರಣ ಮಾಡೋಣ, ಗಣಸು ರಾಜಕೀಯ ಮಾಡೋಣ. ಈ ರಾಜಕಾರಣ ಬೇಕಾ? ಅಧಿಕಾರಿನ ಸಂಪರ್ಕ ಇಟ್ಕೊಂಡು ಅವ್ರ ಬೆದರಿಕೆ ಇಡ್ಸ್ಕೊಂಡು ಈ ಕಾಲ ಯಾವತ್ತೂ ಇರುವುದಿಲ್ಲ. ಮೊನ್ನೆ ಎಂ ಡಿ ಅವ್ರು ಹೇಳ್ತಾರೆ, ಇಂಥವರೇ ಇಂಥ ಶಾಸಕರೇ ಫೋನ್ ಮಾಡಿ, ಇಂಥ ಎಮ್ ಎಲ್ ಸಿ ಫೋನ್ ಮಾಡಿ ನಮಗೆ ಬೆದರಿಕೆ ಆಗ್ತಾರೆ ಅಂತ ಹೇಳ್ತಾವ್ರೆ. ನಮ್ಮ ಹತ್ರ ಇದೆ ಇದೆ ನಮ್ಮ ಹತ್ರ. ಆದ್ರೂ ಈ ತರ ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ನಿಮ್ ಕಡೆಯಿಂದ ಈ ತರ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ, ಪ್ರಾಮಿಸ್. ಇವತ್ತು ಜನಕ್ಕೆ ನೀವು ಫೇಸ್ ಮಾಡಿ, ನಾನು ಫೇಸ್ ಮಾಡ್ತೇನೆ. ಭಗವಂತ ಜನ ಯಾರು ಇಚ್ಛೆ ಮಾಡೋಣ, ಬಡ ಅಧಿಕಾರಿಗಳನ್ನ ಕಳಿಸದೆ ಅವ್ರನ್ನ ಬೆದರಿಕೆ ಹಾಕಿ ಆಚೆ ಕಳಿಸೋದು ಈ ತರ ನೀತಿಗಟ್ಟ ರಾಜಕಾರಣ ಕೋಲಾರ ಜಿಲ್ಲೆ ಇಳಿತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇಳಿದಿದ್ದೀರಿ, ನಿಮಗೆ ಶುಭಾಶಯ ತಿಳಿಸ್ತೀನಿ ನಾನು.
ಮುಂದೆ ಏನು ಮಾಡ್ತೀರಿ ಸರ್? ನಾಳೆ ಮೀಟಿಂಗ್
ಮುಂದೆ ಕಾನೂನಾತ್ಮಕ ಹೋರಾಟವನ್ನ ನಾಳೆ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತೀನಿ.
ಮೀಟಿಂಗ್ ಆಗಲಿ.
ನಾಳೆ ನಾಳೆ ಮೀಟಿಂಗ್ ಆಗದೆ ಇದ್ರೆ ಕಾನೂನಾತ್ಮಕವಾಗಿ ಏನೇನ್ ಮಾಡ್ಬೇಕೋ ಜನ ಕರ್ಕೊಂಡ್ಬಂದು ನಾನು ಮೀಟಿಂಗ್ ಮಾಡಿ ಸ್ಟೇಟ್ ಮೀಡಿಯಾಕ್ಕೆ ಮುಗಿಸ್ತೀನಿ ನಾನು. ಆಯ್ತಲ್ವಾ? ಕೋರ್ಟ್ಗೆ ಹೋಗೋದು ನನಗೆ ಗೊತ್ತಿದೆ, ನಾಳೆ ಮೀಟಿಂಗ್ ಮಾಡೋದು ನನಗೆ ಗೊತ್ತಿದೆ, ಜನ ಕರ್ಕೊಂಡ್ ಬಿಡೋದು ನನಗೆ ಗೊತ್ತಿದೆ. ಅದು ನಾಳೆ ನಾನು ಮಧ್ಯಾಹ್ನವರೆಗೂ ಟೈಮ್ ಕೊಟ್ಟಿದ್ದೀನಿ. ಅಧಿಕೃತವಾಗಿ ಶಾಸಕ ಲೆಟರಿಂದ ಮನವಿಯನ್ನು ಕೊಟ್ಟಿದ್ದೀನಿ, ನಾಳೆ ಮೀಟಿಂಗ್ ಮುಗಿಸ್ಕೊಡಿ ಅಂತ. ನಾಳೆ ಏನಾದ್ರು ಎಬ್ಣಿ ಇದ್ರಲ್ಲಿ ಮೀಟಿಂಗ್ ಮುಗಿಸ್ದೇ ಇದ್ರೆ ನಾಳೆ ಮಧ್ಯಾಹ್ನಕ್ಕೆ ಏನಾದ್ರು ಹೋರಾಟ ಆಗ್ಬೇಕೋ ಆ ಹೋರಾಟಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ನಾನು ಬೇಡ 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 ಅಂತ ಸುಮ್ಮನೆ ಇದ್ದೆ ನಾನು. ಹೋದ್ರೆ ಅತಿರೇಕಕ್ಕೆ ಹೋಗ್ತಾ ಇದ್ದಿದ್ದಲ್ಲ.
ತಪ್ಪು ಬೆಲ್ಲ.
ನಿನ್ನೆ ಮೂರು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೂ ಕಾದಿದ್ದಾರೆ ನೋಟಿಸ್ ಕೊಡೋದಕ್ಕೆ.
ತುಪ್ಪು.
ನೋಟಿಸ್ ರಿಸೀವ್ ಮಾಡ್ಕೊಳ್ಳಿರೋದು.
ಇವತ್ತು ಬ್ಯಾಂಕ್ನವರು, ಬ್ಯಾಂಕ್ ನಿರ್ದೇಶಕರು ನನ್ನ ಮೂರು ಗಂಟೆಯಿಂದ ಏಳು ಗಂಟೆವರೆಗೆ ಕಾಯಿಸ್ಕೊಂಡು ಇವತ್ತು ಮ್ಯಾನೇಜರ್ ಇಲ್ಲ ಅಂತ ಹೇಳಿ ಕಳ್ಸೋದು ಇವತ್ತರ ಶೋಚನೀಯ, ನಿಜವಾಗ್ಲೂ ಶೋಚನೀಯ ಅದಲ್ವಾ?
ವೆಂಕಟಮುನಿ ಇವತ್ತು ಹಾಜರಾತಿ ಇಲ್ಲಿ ರಜಾನೂ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವರು ರೈಟಿಂಗ್ ತಗೊಳ್ಳಿ, ಕೋರ್ಟ್ಗೆ ಬೇಕಾಗ್ತದೆ. ಇವಾಗ ಕೇಳಿ.
ಖಂಡಿತವಾಗ್ಲೂ ನಾಳೆ ಅಧಿಕಾರಿಗಳು ಹೇಳ್ತೀನಿ, ಅಧಿಕಾರ ಯಾರಪ್ಪನ ಮನೆ ಸೊತ್ತು ಅಲ್ಲ, ಯಾರು ಇಲ್ಲಿ ಶಾಶ್ವತರಲ್ಲ ಇಲ್ಲಿ. ದಯವಿಟ್ಟು ಅಂತ ಇದಕ್ಕೆ ನೀವು ಒಳಗಾಗ್ಬೇಡಿ, ಬಲಿ ಆಗೋದು ನೀವೇ. ನಿಮ್ಮನ್ನ ಕೆಲವು ರಾಜಕೀಯ ಮುಖಂಡರು ಮತ್ತು ರಾಜಕೀಯ ಕೆಲವರು ನಿಮ್ಮನ್ನ ಬಲಿ ಪಶು ಮಾಡ್ತಾವ್ರೆ. ದಯವಿಟ್ಟು ಒಬ್ಬ ಶಾಸಕನಾಗಿ ಹೇಳ್ತಾ ಇದ್ದೀನಿ, ನೀವು ಬಲಿ ಆಗ್ಬೇಡಿ. ಬಲಿ ಆದ್ರೆ ನಿಮ್ಮ ಹೆಂಡತಿ ಮಕ್ಕಳನ್ನ ಆನ್ಸರ್ ಕೊಡ್ಬೇಕಾಗುತ್ತೆ ನೀವು. ಇದಕ್ಕೆ ರೆಡಿ ಆಗಿರಿ.